ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯೆ ನಿತ್ಯೋತ್ಸವ. ನಮಸ್ಕಾರ. ಕಳೆದೆರಡು ದಶಕಗಳಿಂದ ನ್ಯೂಜೆರ್ಸಿಯಲ್ಲಿ ಕನ್ನಡದ ತೇರನ್ನು ಎಳೆಯುತ್ತಿರುವ ನಮ್ಮ ನಿಮ್ಮೆಲ್ಲರ ಬೃಂದಾವನಕ್ಕೆ 20 ತುಂಬಿದೆ. ಈ ಸಂದರ್ಭವನ್ನು ಅದ್ಧೂರಿಯಿಂದ ಆಚರಿಸಲು ಬೃಂದಾವನ ದ್ವಿದಶಮಾನೋತ್ಸವದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇನ್ ಶಾರ್ಟ್, ಇದು B20 ಕಾರ್ಯಕ್ರಮ. ನಾನು ನಿಮ್ಮ ರಾಘವೇಂದ್ರ ಕುಂದಲ್ಗುರ್ಕಿ, ಬೃಂದಾವನದ ಸಾಹಿತ್ಯ ನಿರ್ದೇಶಕ. ಈ ಸಂದರ್ಭದಲ್ಲಿ ಮುದ್ರಿತ ವಿಶೇಷ ಸ್ಮರಣ ಸಂಚಿಕೆಯನ್ನು ಅಪೂರ್ವ ಪಥದಲ್ಲಿ ಬೃಂದಾವನೋತ್ಸವ ಎನ್ನುವ ಶೀರ್ಷಿಕೆಯಡಿ ಹೊರತರಲಾಗುವುದು. ಇದರಲ್ಲಿ ನೀವು ಮತ್ತು ನಿಮ್ಮ ಫ್ಯಾಮಿಲಿಯವರ ಭಾವಚಿತ್ರವನ್ನು ಅಥವಾ ನಿಮ್ಮದೇನಾದರೂ ಬಿಸ್ನೆಸ್ ಇದ್ದರೆ ಅದರ ಜಾಹೀರಾತನ್ನು ಪ್ರಕಟಿಸಬೇಕು ಅಂತ ಈ ಪ್ರೀತಿಯ ಕರೆಯೋಲೆ ಮೂಲಕ ತಿಳಿಸ್ತಾ ಇದ್ದೀವಿ. ಹೆಚ್ಚಿನ ವಿವರಗಳು ಈ ಕರೆಯೋಲೆಯಲ್ಲಿ ಇದೆ. ಅರ್ಧ ಪುಟಕ್ಕೆ ಅಥವಾ ಆಫ್ ಪೇಜ್ಗೆ $75, ಪೂರ್ಣ ಪುಟ ಅಥವಾ ಫುಲ್ ಪೇಜ್ಗೆ $150 ನಿಗದಿಪಡಿಸಲಾಗಿದೆ. ಮರೆಯದೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ನಿಮ್ಮ ಬೃಂದಾವನಕ್ಕೆ ಸದಾ ಪ್ರೋತ್ಸಾಹವಿರಲಿ. ಧನ್ಯವಾದಗಳು.